ನಗುವುದೇ ಸ್ವರ್ಗ, ಅಳುವುದೇ ನರಕ. ನರಕ. ನಗುವುದೇ ಸ್ವರ್ಗ, ಅಳುವುದೇ ನರಕ. ನಗುವುದ ಕಲಿಯೋಣ, ನಾವು ನಗುತ್ತಾ ಬಾಳೋಣ. ನಗುವುದ ಕಲಿಯೋಣ, ನಾವು ನಗುತ್ತಾ ಬಾಳೋಣ.
ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಸ್ನೇಹಿತರೆ? ಎಲ್ಲ ದಿನಗಳು ಇರುವ ಹಾಗೆ, ಅಂದರೆ Father's Day, Mother's Day, Lovers Day ಇರೋ ಥರ ವಿಶ್ವ ನಗುವಿನ ದಿನ ಕೂಡ ಇದೆ. ಪ್ರತಿ ವರ್ಷ ಮೇ 4ನೇ ತಾರೀಕು ವಿಶ್ವ ನಗುವಿನ ದಿನವನ್ನು ಆಚರಿಸ್ತಾರೆ. ಆ ದಿನ ಎಲ್ಲ ಪತ್ರಿಕೆಗಳಲ್ಲಿ, ಬಹುತೇಕ ಚಾನೆಲ್ಗಳಲ್ಲಿ ಹಾಸ್ಯ ಲೇಖನಗಳು, ಹಾಸ್ಯ ಕಾರ್ಯಕ್ರಮಗಳು ಬರ್ತಾ ಇರ್ತವೆ. ಈ ಹಾಸ್ಯಕ್ಕೆ ಪಂಚ್ ಬಹಳ ಮುಖ್ಯ. ಪಂಚ್ ಇರಲಿಲ್ಲ ಅಂದರೆ ಜೋಕು ಪಂಚರ್ ಆಗೋಗ್ಬಿಡುತ್ತೆ. ಒಂದ್ಸಾರಿ ಏನಾಯಿತು, ಒಬ್ಬ ಜೋಕ್ ಹೇಳ್ತಾ ಇದ್ದ, ಯಾರೂ ನಗ್ತಾ ಇಲ್ಲ. ಜೋಕ್ ಹೇಳೋನಿಗೆ ಸಿಟ್ಟು ಬಂದ್ಬಿಡುತ್ತು, ನಗರು ಅಂದ. ಆ ಜನರೊಳಗೆ ಒಬ್ಬನ ಎದ್ದು ನಿಂತು, ಯಾವಾಗ ನಗಬೇಕಂತ ಹೇಳೋ ಅಂದ. ಹೀಗೆ ಪಂಚ್ ಬಹಳ ಮುಖ್ಯ ಆಗುತ್ತೆ. ಒಂದೊಂದು ಸಾರಿ ನೋಡಿ ಏನಾಯಿತು ಅಂದರೆ, ಒಂದು ಸಾರಿ ನಾನು ಒಂದು ಕಾರ್ಯಕ್ರಮದಲ್ಲಿ ಜೋಕ್ ಹೇಳ್ತಾ ಇದ್ದೆ. ಮುಂದೆ ಕುಂತಿರತಕ್ಕಂತಹ ಒಬ್ಬ ನಗ್ತಾನೇ ಇರಲಿಲ್ಲ. ಎಲ್ಲರೂ ನಗ್ತಾ ಇದ್ದಾರೆ, ಅವನು ನಗ್ತಾ ಇಲ್ಲ. ಪಕ್ಕದಾಗಿದ್ದಾನೆ ಹೇಳ್ದ, ಲೇ ಕುದುರೆ ಮೇಷ್ಟ್ರು ಅಷ್ಟು ದೂರದಿಂದ ಬಂದು ಜೋಕ್ ಹೇಳಕತ್ತಾರ ಮಗನ, ಎಲ್ಲರೂ ನಗಕತ್ತಾರ, ನಗಲೇ ಅಂದ. ಅವಾಗ ಅವನೇನು ಅನ್ಬೇಕು, ಏಯ್ ಸುಮ್ಕಿರಲೆ, ನನಗೂ ಅವ್ರಿಗೆ ಆಗಲ್ಲ, ನಾ ಮನೆಗೆ ಹೋಗಿ ನಗ್ತೀನಿ ಅಂದ. ಹೀಗೆ ಹಾಸ್ಯವನ್ನ ಎಂಜಾಯ್ ಮಾಡಬೇಕು, ಹಾಸ್ಯವನ್ನ ಅನುಭವಿಸಬೇಕು. ಒಂದ್ಸಾರಿ ಏನಾಯಿತು, ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದಾಗ 4ನೇ ತರಗತಿಗೆ ಪಾಠ ಮಾಡ್ತಾ ಇದ್ದೆ. ಧಾರವಾಡ ಮೇಷ್ಟ್ರು, ಮೊದಲೇ ನಾನು ಧಾರವಾಡ ಜನ. ಸ್ವಲ್ಪ ಊಟ ಮಾಡಿ ಫಸ್ಟ್ ಪಿರಿಯಡೆ ಬಾಯಿಗೆ ಎಲೆಡಿಕೆ ಹಾಕ್ಕೊಂಡು ಹೋಗಿದ್ದೆ. ಎಲೆಡಿಕೆ ಜಗಿತಾ ಜಗಿತಾ, ಯಾರ್ಯಾರು ಹೋಮ್ವರ್ಕ್ ಮಾಡ್ರಿ ತೊಗೊಂಬರ್ರಪ್ಪ ಅಂದೆ. ಯಾರ್ಯಾರು ಹೋಮ್ವರ್ಕ್ ಮಾಡಿಲ್ಲ. ಭಾಳ ಸಿಟ್ಟು ಬಂದ್ಬಿಡ್ತು ನನಗೆ. ಲೇ, ಕಾಲೇಜ್ ಹುಡುಗರು ಹೋಮ್ವರ್ಕ್ ಮಾಡಲ್ಲ ಅನ್ನೋದು ಕೇಳಿದ್ದೆ, ಹೈಸ್ಕೂಲ್ ಹುಡುಗರು ಹೋಮ್ವರ್ಕ್ ಮಾಡಲ್ಲ ಅಂತ ಕೇಳಿದ್ದೆ, 4ನೇ ಕ್ಲಾಸ್ನ ನನ್ನ ಮಕ್ಕಳು ನೀವು ಹೋಮ್ವರ್ಕ್ ಮಾಡಿಲ್ವಾ ಅಂದೆ. ಸಿಟ್ಟು ಬಂದಿತ್ತು. ಅಷ್ಟೊತ್ತಿಗೆ ಒಬ್ಬ ಹುಡುಗ "May I come in sir" ಅಂತ ಬಂದ.
ಅವನಿಗೆ ನಾವೆಲ್ಲ ಸೇರಿ ಚಡ್ಡಿ ಅಂತ ಹೆಸರಿಟ್ಬಿಟ್ಟಿದ್ವಿ. ಯಾಕಂದ್ರೆ ಅವನು ಹಗಲೆಲ್ಲ ಚಡ್ಡಿ ಏರ್ಸೋದೇ ಅವನ ಕೆಲಸ. ಮೇ ಕಮಿನ್ ಸರ್ ಅಂತ ಚಡ್ಡಿ ಒಳಗೆ ಬಂದ. ಸಿಟ್ನಾಗೆ ಹೋಮ್ವರ್ಕ್ ಮಾಡಿ ಏನ್ಲೇ ಅಂದೆ. ಮಾಡಿದ್ದೀನಿ ಸರ್ ಅಂತ ಮುಂದಿಟ್ಟುಬಿಟ್ಟ. ನನಗೆ ನೋಡಿ ಭಾಳ ಖುಷಿಯಾಗಿಬಿಡ್ತು. ಸೈನ್ ಹಾಕಿ ಒಂದು ಮಾತು ಹೇಳಿ ಎಲೆಡಿಕೆ ಉಗಿಯಕ್ಕೆ ಹೊರಗೆ ಹೋದೆ. ಲೇ, ಯಾವನು ಹೋಮ್ವರ್ಕ್ ಮಾಡಿಲ್ಲಲ್ಲ ನೀವು, ಚಡ್ಡಿ ಬಿಟ್ಟು ಎಲ್ಲ ಎದ್ದು ನಿಂತ್ಕೊಳ್ರಿ ಬರ್ತೀನಿ ಎಂದೆ. ಎಲೆಡಿಕೆ ಉಗಿದು ಬರ್ತೀನಿ, ಎಲ್ಲ ಹುಡುಗರು ಚಡ್ಡಿ ಬಿಚ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ರು. ಯಾಕ್ರೆ ಲೇ ಅಂದೆ. ಸರ್ ನೀವು ಹೇಳಿದ್ರಲ್ಲ ಸರ್ ಚಡ್ಡಿ ಬಿಟ್ಟು ಎದ್ದು ನಿಂತ್ಕೊಳ್ರಿ ಅಂತ. ನಾನು ಹೇಳ್ದೆ, ಲೇ ನನ್ನ ಮಕ್ಕಳ ಚಡ್ಡಿ ಒಬ್ಬನ ಬಿಟ್ಟು ಎದ್ದು ನಿಂತ್ಕೊಳ್ರಿ ಅಂತ ಹೇಳಿದ್ನು. ಈ ಪ್ರಾಥಮಿಕ ಶಾಲೆಗಳಲ್ಲಿ, ಹೈಸ್ಕೂಲ್ಗಳಲ್ಲಿ ಈ ಜಾಥಾಗಳನ್ನು ಮಾಡ್ತೀವಿ. ಜೂನ್ ತಿಂಗಳು ಬಂತು ಅಂದರೆ ದಾಖಲಾತಿ ಆಂದೋಲನ ಅಂತ ಕರೀತಾರೆ ಅವನ್ನ. ಮಕ್ಕಳನ್ನು ಶಾಲೆಗೆ ಕಳಿಸಿ, ಶಿಕ್ಷಣವೇ ಶಕ್ತಿ, ಹಿಂಗೆಲ್ಲ ಘೋಷಣೆ ಕೂಗ್ತಾ ಹೋಗ್ತಿರ್ತೀವಿ. ಒಂದ್ಸಾರಿ ಏನಾಯಿತು, ನಾನು ಹೇಳ್ಕೊಟ್ಟಿದ್ದೆ ಮಕ್ಕಳಿಗೆ, ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಕಳಿಸಿ ಗಾಂಧೀಜಿಯವರಿಗೆ ಜಯವಾಗಲಿ ಅಂತ ಹೇಳ್ಕೊಟ್ಟಿದ್ದೆ. ದೊಡ್ಡ ಊರು, ಹುಡುಗರೆಲ್ಲ ಕೂಕ್ಕಂತ ವಾಪಸ್ ಶಾಲೆ ಹತ್ರ ಬರೋ ಟೈಮ್ಗೆ ಸುಸ್ತಾಗ್ಬಿಟ್ಟಿದ್ರು. ಮಕ್ಕಳನ್ನು ಶಾಲೆಗೆ ಕಳಿಸಿ ಗಾಂಧೀಜಿಯವರಿಗೆ ಜಯವಾಗಲಿ ಅಂತ ನಾನು ಹೇಳಿದ್ದೆ. ಆ ಸುಸ್ತಾಗಿ ಮಕ್ಕಳು ಹೆಂಗೆ ಕೂಗ್ತಿದ್ರು ಅಂದ್ರೆ, ಗಾಂಧೀಜಿಯವ್ರನ್ನ ಶಾಲೆಗೆ ಕಳಿಸಿ ಶಾಲೆ ಬಿಟ್ಟ ಮಕ್ಕಳಿಗೆ ಜಯವಾಗಲಿ ಅಂತ ಕೂಗ್ತಾ ಇದ್ರು. ಈ ನಾಟಕಗಳಲ್ಲಿ ಕೆಲವು ಹಾಸ್ಯ ಸನ್ನಿವೇಶಗಳು ಬಹಳ ಚೆನ್ನಾಗಿ ಬರ್ತವೆ. ಸುಮಾರು ಒಂದು 20-30 ವರ್ಷದ ಹಿಂದಿನ ಮಾತು. ದ್ರೌಪದಿಯ ವಸ್ತ್ರಾಪಹರಣ ಆ ಸೀನ್ಸ್ ನಡಿಬೇಕಾಗಿತ್ತು. ಅವಾಗಿನ್ನೂ ನಾಟಕ ಕ್ಷೇತ್ರಕ್ಕೆ ಹೆಣ್ಮಕ್ಳು ಬಂದಿರಲಿಲ್ಲ, ತುಂಬ ಮಳಿವಂತಿಕೆ ಕಾಲ ಅದು. ದ್ರೌಪದಿ ಪಾರ್ಟ್ ಮಾಡಿದವನು ಗಂಡಸೆ, ಅವನಿಗೆ ಎಲ್ಲೆಲ್ಲೋ ಏನೇನೋ ಇಟ್ಟು ಹೆಣ್ಣಿನ ರೂಪ ಮಾಡಿ ದ್ರೌಪದಿ ಮಾಡಿದ್ರು. ಆ ದುಶ್ಯಾಸನ ಪಾರ್ಟ್ ಮಾಡೋನಿಗೂ ದ್ರೌಪದಿ ಪಾರ್ಟ್ ಮಾಡೋನಿಗೂ ಮಾತಿಲ್ಲ, ಇಬ್ರು ಶತ್ರುಗಳಾಗ್ಬಿಟ್ಟಿದ್ರು, ಮಾತು ಬಿಟ್ಟುಬಿಟ್ಟಿದ್ರು. ಅವರು ಇವನಿಗೆ ದ್ರೌಪದಿ ಪಾರ್ಟ್ ಮಾಡೋದನಿಗೆ ಭಯ, ಎಲ್ಲಿ ನನ್ನ ಮರ್ಯಾದೆ ಕಳೀತಾನು ಅಂತ. ಅದಕ್ಕೆ ನಾಟಕ ಡೈರೆಕ್ಟರ್ ಹೇಳಿದ್ರು, ನೋಡಲೇ 10 ಸೀರೆ ಉಡಿಸಿದೀವಿ, 10 ಸೀರೆ ಎಳಿತಿದ್ದಂಗೆ ನೀನು ಸುಸ್ತಾಗಿ ಬಿದ್ದು ಬಿಡಬೇಕು ಅಂತ ದುಶ್ಯಾಸನಿಗೆ ಹೇಳಿದ್ರು. ಆಯ್ತು ಹೇಳ್ರಿ ಅಂದಿದ್ದ ಅವನು. ಸೈಡ್ಗೆ ಹೋಗಿ ಬಾಮಗನ ಐತ್ ನಿನಗೆ ಅಂದ. ದ್ರೌಪದಿ ಪಾಠ ಮಾಡ್ದನಿಗೆ ಭಯ. ನಾಟಕ ಸ್ಟಾರ್ಟ್ ಆಯಿತು, ಆ ದೃಶ್ಯ ಬಂತು. <laughs> ಅಂತ ಒಂದು ಸೀರೆ ಎಳೆದ, ಕೃಷ್ಣ ಅಂತ ದ್ರೌಪದಿ ಪಾಠ ಮಾಡ್ದನ್ ಕೂಗ್ತಾ ಇದ್ದಾನೆ. ಮತ್ತೆ ಎಳೆದ, 9 ಎಳೆದ, 10ನೇದ್ದನ್ನು ಎಳೆದೇ ಬಿಟ್ಟ. ನೋಡಿದ್ರೆ ಆ ದ್ರೌಪದಿ ಪಾಠ ಮಾಡ್ದನು ಪರಸಂಗದ ಗೆಂಡೆ ತಿಮ್ಮನ್ ಥರ ಅಂಡರ್ವೇರ್ ಹಾಕೊಂಡಿದ್ದ. ಕೃಷ್ಣ ಅಂತ ಹಿಂಗೆ ಕೈ ಎತ್ಕೊಂಡು ನಿಂತ್ಕೊಂಡ್ಬಿಟ್ಟ. ಜನ ಎಲ್ಲ ಶಿಳ್ಳೆ. ಆದರೆ ಆ ದ್ರೌಪದಿ ಪಾಠ ಮಾಡೋದನ್ನು ಭಾಳ ಜಾಣ ಇದ್ದ. ಸಾಂದರ್ಭಿಕವಾಗಿ ಏನು ಡೈಲಾಗ್ ಹೊಡೆದು ಬಿಟ್ಟ ಅಂದರೆ, ಶ್ರೀಕೃಷ್ಣ ಪರಮಾತ್ಮ 11ನೆಯದನ್ನು ಸೀರೆಯನ್ನು ಕರುಣಿಸಿದರೆ ಈ ದುಷ್ಟ ದುಶ್ಯಾಸನ ಎಳೆದು ಬಿಡುವೆನೆಂದು ಅಂಡರ್ವೇರ್ನ ಕರುಣಿಸಿದೆಯಾ ದೇವಾ ಅಂದ್ಬಿಟ್ಟು. ನಾಟಕಕ್ಕೆ ಸಂಬಂಧಪಟ್ಟಂತೆ ಹಳ್ಳಿಗಳಲ್ಲಿ ನಾಟಕ ಮಾಡ್ತಾರೆ. ರಾತ್ರಿ 11 ಗಂಟೆಗೆ ಸ್ಟಾರ್ಟ್ ಆದರೆ ಬೆಳಗರೆವರೆಗೂ ನಾಟಕ ಮುಗಿದಿರೋದಿಲ್ಲ ಅಂತ ಒಂದು ಕಾಲ ಇತ್ತು. ಬಟ್ ಅಲ್ಲಿ ಗೌಡ್ರದು, ಗೌಡ್ರ ಮಂತರದು, ಪಾಳೆಗಾರದು ಭಾಳ ನಡೀತಿರ್ತತೆ. ಒಬ್ಬನಿಗೆ ಭೀಮನ್ ಪಾರ್ಟ್ ಕೊಟ್ಟಿದ್ರು. ಅವ್ನು ನೋಡಕ್ ಒಳ್ಳೆ ಊದಿನ ಕಡ್ಡಿ ಇದ್ದಂಗಿದ್ದ, ಭೀಮನ್ ಥರ ಕಟ್ಮಸ್ತಿಲ್ಲ ಏನಿಲ್ಲ. ಆದ್ರೆ ಏನು ಮಾಡೋದು, ರಿಕಮೆಂಡು ಕೊಟ್ಬಿಟ್ಟಿದ್ದಾರೆ. ಸರಿ, ನಾಟಕ ಮುಗೀತು. ಬೆಳಗಿನ ಜಾವ 5 ಗಂಟೆಗೆ ನಾಟಕ ಮುಗೀತು. ಮೇಕಪ್ ತೆಗಿಲಿಲ್ಲ ಅವನು, ಗದೆ ಹಿಡ್ಕಂಡೆ ಮನೆಗೆ ಹೊಂಟ್ಬಿಟ್ಟ. ನೋಡ್ತಾನೆ ತಿಮ್ಮಕ್ಕನ ಹೋಟ್ಲ್ ಬಾಗಿಲು ತೆಗೆದಿತ್ತು, ಟೀ ಕುಡಿಯೋಣ ಅಂತ ಒಳಗೆ ಹೋದ. ತಿಮ್ಮಕ್ಕ ಹಣ ಚೆನ್ನಾಗಿ ಮಾಡಿದೆ ನಾಟಕ ಅಂತ ಹೇಳಿ ಟೀ ಕೊಟ್ಲು, ಕುಡಿದು ಹೊಂಟ್ಬಿಟ್ಟ. ಇವಳಿಗೆ ಬೋಣಿ ಆಗಿಲ್ಲ. ತಿಮ್ಮಕ್ಕ ಅವನ ಹಿಂದಿಂದ ಹೋದ್ಲು, ಅಣ್ಣ ಅಣ್ಣ ಬಿಲ್ ಕೊಡು ಬಿಲ್ ಕೊಡು ಬಿಲ್ ಕೊಡು ಅಂತ. ನಾಟಕ ಮಾಡಿದ ಗುಂಗನಾಗಿದ್ನಲ್ಲ ಅವನೇನು ಅನ್ಬೇಕು, ಬಿಲ್ಲು ಅದೇನಿದ್ದರು ಅರ್ಜುನನನ್ನು ಕೇಳು, ಗದೆ ಇದೆ ಕೊಡಲೇನು ಅಂದ. ಹಾಸ್ಯಕ್ಕೆ ಎಲ್ಲ ಕಡೆಗೂ ಇದೆ. ಬಸ್ಸಲ್ಲೂ ಹಾಸ್ಯ ಇದೆ, ಆಸ್ಪತ್ರೆಯಲ್ಲೂ ಹಾಸ್ಯ ಇದೆ, ಶಾಲೆಯಲ್ಲೂ ಹಾಸ್ಯ ಇದೆ. ಒಂದ್ಸಾರಿ ಬಸ್ ಹೋಗ್ತಾ ಇತ್ತು, ಕಿಟಕಿ ಪಕ್ಕ ಇಬ್ಬರು ಹೆಣ್ಮಕ್ಳು ಕೂತ್ಕೊಂಡಿದ್ರು. ಒಬ್ಬಳಿಗೆ ಸೆಕೆ ಆಗಿ ಕಿಟಕಿ ತೆಗಿಯೋಳು, ಅವಳಿಗೆ ಗಾಳಿ ಬೇಕಾಗಿತ್ತು. ಇನ್ನೊಬ್ಬಳಿಗೆ ಚಳಿ ಅನ್ನಿಸ್ತಿತ್ತು, ಕಿಟಕಿ ಮುಚ್ತಿದ್ಲು. ಸರ್ ಬರ್ ಸರ್ ಬರ್, ಕಿಟಕಿ ಮುಚ್ಚು ತೆಗಿ, ಕಿಟಕಿ ಮುಚ್ಚು ತೆಗಿ. ಕಂಡಕ್ಟರ್ ಇವರೆಲ್ಲಿ ಕಿಟಕಿ ಮುರಿತಾರಪ್ಪ ಇವರು ಅನ್ಕೊಂಡು ವಟ ವಟ ಅನ್ಕಂತ ಹಿಂದಕ್ಕೆ ಬಂದ. ಹಿಂದಿನ ಸೀಟಲ್ಲಿ ನಾನು ಕುಂತಿದ್ದೆ. ಏನಂತ್ರಿ ಕಂಡಕ್ಟರ್ ಅವ್ರದ್ದು ಅಂದೆ. ಸಾರ್, ಒಬ್ಳು ಕಿಟಕಿ ತೆಗೆದ್ರೆ ಸಾಯ್ತೀನಿ ಅಂತಾಳೆ, ಕಿಟಕಿ ಮುಚ್ಚಿದ್ರೆ ಸಾಯ್ತೀನಿ ಅಂತ ಇನ್ನೊಬ್ಳು ಅಂತಾಳೆ ಸಾರ್, ನನಗಂತೂ ಸಾಕಾಗೋಗೈತೆ ಅಂದ. ಬಾಯಿಲಿ ಒಂದು ಕೆಲಸ ಮಾಡು ಅಂದೆ. ಮೊದಲು ಕಿಟಕಿ ಮುಚ್ಚು, ಒಬ್ಳು ಸಾಯ್ತಾಳೆ, ಆಮೇಲೆ ಕಿಟಕಿ ತೆಗಿ, ಇನ್ನೊಬ್ಳು ಸಾಯ್ತಾಳೆ, ಸಮಸ್ಯೆನೇ ಇರಲ್ಲಲ್ಲ ಅಂದೆ ನಾನು. ಅವಾಗ ಅವನು ಅಂದ, ಸಾರ್ ಅವ್ರ ಕಡೆಯವ್ರು ಯಾರು ಇದ್ರು ನನ್ನ ಗತಿ ಏನು ಅಂದ. ಅವಾಗ ನಾನು ಹೇಳಿದೆ, ತಲೆ ಕೆಡಿಸ್ಕೋಬೇಡ, ಕಿಟಕಿ ಪಕ್ಕ ಕುಂತಾಳಲ್ಲ ನಮ್ಮ ಅತ್ತೆ ಅವಳು, ಅವಳು ಪಕ್ಕ ಕುಂತಾಳಲ್ಲ ಅವಳು ನನ್ನ ಹೆಂಡತಿ ಅಂತ ಹೇಳಿದೆ. ಸ್ನೇಹಿತರೆ, ಬಿಸಿ ಸುದ್ದಿ ವಾಹಿನಿಯ ನಗುವುದೇ ಸ್ವರ್ಗ ಕಾರ್ಯಕ್ರಮದಲ್ಲಿ ನೀವು ಪ್ರತಿ ವಾರ ನೋಡಿ ಆನಂದಿಸ್ತಾ ಇದ್ದೀರಿ. ಇದೇ ಅಭಿಮಾನ ಕೊನೆಯವರೆಗೂ ಇರಲಿ. ನಮಸ್ಕಾರ.
ನಗುವುದೇ ಸ್ವರ್ಗ, ಅಳುವುದೇ ನರಕ, ನರಕ. ನಗುವುದೇ ಸ್ವರ್ಗ, ಅಳುವುದೇ ನರಕ. ನಗುವುದ ಕಲಿಯೋಣ, ನಾವು ನಗುತ್ತಾ ಬಾಳೋಣ. ನಗುವುದ ಕಲಿಯೋಣ, ನಾವು ನಗುತ್ತಾ ಬಾಳೋಣ.